ನಮಸ್ಕಾರ ರೀ, ಬರ್ರಿ ಇವತ್ತ ಹೆಲ್ದಿ ಹೆಲ್ದಿ ಈ ಕಾಯಿ ಪರೋಟ ರೀ, ಅಂದ್ರೆ ಕೊಬ್ಬರಿ ಪರೋಟ ಮಾಡೋದು ತೋರಿಸ್ತೀನಂತ್ರಿ. ಮಾಡೋದಂತೂ ಭಾಳ ಈಸಿ ಅದ ರೀ, ಹಾಗೆ ಟೇಸ್ಟ್ನು ಭಾರಿ ಮಸ್ತ್ ಅದ ರೀ. ಮತ್ತು ನಡೀರಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಒಂದು ಮಿಕ್ಸಿ ಜಾರ್ನಾಗ ಇಲ್ಲಿನ ಹಸಿ ಕೊಬ್ಬರಿ ಏನು ಮಾಡೀನಿ ರೀ, ಹೋಳು ಹೋಳಿ ಸೇರ್ಸೀನಿ ರೀ. ಬೇಕಾದ್ರೆ ತುರಿದ್ನು ಹಾಕೋಬೋದು ನೀವು. ಹಾಗೆ ಇಲ್ಲಿ ಹಸಿ ಮೆಣಸಿನ್ಕಾಯಿ ಸೇರಿಸ್ಲತ್ತೀನಿ ರೀ. ಖಾರ ನಿಮಗೆ ಹೆಂಗೆ ಬೇಕೋ ಹಂಗೆ ನೋಡಿಬಿಟ್ಟು ಹಾಕೋರಿ. ಮತ್ತು ಈಗ ನೋಡ್ರಿ, ಹಸಿ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಈಗ ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಹಾಗೆ ಏನು ಮಾಡ್ತೀನಿ ರೀ, ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಬಿಡ್ತೀನಂತ್ರಿ. ಇದೆಲ್ಲ ಹಾಕಿದ್ಮೇಲೆ ಸ್ವಲ್ಪನೂ ನೀರು ಹಾಕಲ್ದಂಗೆ ನಾವು ಉದುರು ಉದುರು ಏನು ಮಾಡ್ಬೇಕ್ರಿ, ಹಿಂಗೆ ಗ್ರೈಂಡ್ ಮಾಡಿಕೊಂಡು ತರಬೇಕಾಗ್ತದೆ. ಜಾಸ್ತಿ ಪೇಸ್ಟ್ ಆಯ್ತಂದ್ರೆ ಏನಾಗ್ತದೆ ರೀ, ಸ್ಟಫಿಂಗು ಹೊರಗೆ ಬಂದುಬಿಡ್ತದೆ. ಹಿಂಗಾಗಿ ಉದುರು ಉದುರೆ ಇರ್ಬೇಕ್ರಿ. ಮತ್ತು ಈಗ ನಿಮಗೇನಾರ ಜಾಸ್ತಿ ಹಸಿ ಹಸಿ ಅನಿಸ್ಲತ್ತಿತ್ತಂದ್ರೆ ಏನು ಮಾಡಿರಿ, ಒಂದು 2 ಚಮಚ ಗೋಧಿ ಹಿಟ್ಟು ಇದ್ರಾಗ ಮಿಕ್ಸ್ ಮಾಡ್ಕೋರಿ. ಅವಾಗ ಏನಾಗ್ತದೆ ರೀ, ಸ್ವಲ್ಪ ಗಟ್ಟಿ ಆಗ್ತದೆ. ಆದ್ರೆ ನಂದಿಲ್ಲಿ ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಅದ ರೀ. ಮತ್ತು ನಮ್ಮದು ಸ್ಟಫಿಂಗ್ ಅಂತೂ ಇಲ್ಲಿ ರೆಡಿ ಆಗ್ಯದ್ರಿ. ಇದ್ರಾಗ ಇಷ್ಟು ಪೋರ್ಷನ್ ತೊಗೊಲತ್ತೀನಿ ರೀ. ಅಂದ್ರೇನು ರೀ, ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ಪರೋಟ ಸಲುವಾಗಿ ಸ್ಟಫಿಂಗ್ ತೊಗೋಬೇಕಾಗ್ತದೆ. ನಾ ಮೊದಲೇ ಏನು ಮಾಡೀನಿ ರೀ, ಈಗ ಗೋಧಿ ಹಿಟ್ಟು ನಾದಿ ಇಟ್ಕೊಂಡೀನಿ ರೀ. ಚಪಾತಿಗೆಲ್ಲ ಹೆಂಗೆ ನಾದ್ಕೋತೇವಲ್ಲ ರೀ, ಅದಕ್ಕಿಂತ ಸ್ವಲ್ಪ ಇಲ್ಲಿ ಮೆತ್ತಗೆ ನಾದ್ಕೊಂಡಿನಿ. ಈಗ ಇದ್ರಾಗಿಂದು ಒಂದು ಉಳ್ಳಿ ತೊಗೋತೀನಂತ ಒಂದು ಮೀಡಿಯಮ್ ಸೈಜ್ ಪರೋಟನ ಇಲ್ಲಿ ಮಾಡ್ಲತ್ತೀನಿ. ಈಗ ಇದಕ್ಕೆ ನೋಡ್ರಿ, ಒಣ ಗೋಧಿ ಹಿಟ್ಟಿನಾಗ ಎತ್ತಿ ಹಿಂಗೆ ನಾನು ಕೈಲಿಂದ ಹಿಂಗೆ ಚಪ್ಪುಟ್ ಮಾಡ್ಕೋತೀನಿ ರೀ. ಬೇಕಾದ್ರೆ ಹಿಂಗೆ ಮಾಡ್ಲಕ್ಕೆ ಬರಲ್ಲ ಅನ್ನೋರು ಏನು ಮಾಡಿರಿ, ಒಂದು ಸಣ್ಣದು ಪೂರಿ ಥರ ಮಾಡಿಕೊಂಡು ನಾವು ಸ್ಟಫಿಂಗು ಒಳಗೆ ತುಂಬ್ಕೋಬೋದು. ಈಗ ಇದ್ರಾಗ ನೋಡ್ರಿ, ನಾ ಇಲ್ಲಿ ಈ ಕೊಬ್ಬರಿ ಸ್ಟಫಿಂಗು ಇಡ್ಲತ್ತೀನಿ ರೀ. ಅದು ನಾವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ಕ್ವಾಂಟಿಟಿ ಸ್ಟಫಿಂಗ್ದು. ಈಗ ಎಲ್ಲ ಕಡೆಯಿಂದ ಏನು ಮಾಡ್ತೀನಿ ರೀ, ನಾ ಚಂದ ಸೀಲ್ ಮಾಡ್ಕೋತೀನಂತ. ಮತ್ತೀಗ ಒಣ ಗೋಧಿ ಹಿಟ್ಟು ಉದುರ್ಸಿ ಏನು ಮಾಡ್ತೀನಿ ರೀ ಅಂತಂದ್ರೆ ಈಗ ಪರೋಟ ಮಾಡ್ಕೋತೀನಂತ್ರಿ. ಸ್ವಲ್ಪ ಕೈಲಿಂದ ಹಿಂಗೆ ನಾವು ಚಪ್ಪಟ್ ಮಾಡ್ಕೋಬೇಕ್ರಿ, ಅಂದ್ರೆ ಎಲ್ಲ ಕಡೆ ಸ್ಟಫಿಂಗು ಈಕ್ವಲ್ ಆಗಿ ಸ್ಪ್ರೆಡ್ ಆಗ್ತದೆ. ಈಗ ಬೆಲಣಿಗೆ ತೊಗೊಂಡು ಲಟ್ಟಿಸ್ಕೊತಾ ಹೋಗ್ತೀನಂತ್ರಿ. ಎಲ್ಲ ಕಡೆ ಈವನ್ ಆಗಿ ಲಟ್ಟಿಸ್ಬೇಕ್ರಿ. ಅಂಚು ದಪ್ಪ ನಡು ತೆಳ್ಳಗ ಮಾಡ್ಲಕ್ಕ ಹೋಗಬ್ಯಾಡ್ರಿ. ಆಯ್ತು ರೀ, ನಮ್ಮದು ಪರೋಟ ಇಲ್ಲಿ ರೆಡಿ ಆಗ್ಯದ. ಆ ಕಡೆ ನಮ್ಮ ಹಂಚನು ಚಂದ ಬಿಸಿ ಆಗ್ಯದ್ರಿ. ಈ ಪರೋಟ ಇದ್ರ ಮೇಲೆ ಹಾಕ್ತೀನಂತ. ಈಗ ಹೈ ಮೀಡಿಯಮ್ ಫ್ಲೇಮ್ನಾಗ ನಾ ಹಿಂಗೆ ಇದಕ್ಕೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಏನು ಮಾಡ್ತೀನಿ ರೀ, ಎರಡು ಮಗ್ಗುಲು ಬೇಯಿಸ್ತೀನಿ ರೀ. ಇದಕ್ಕೆ ಬೇಕಾದ್ರೆ ನೀವು ಬೆಣ್ಣೆ, ತುಪ್ಪ ಏನು ಬೇಕಾದ್ರೂ ಹಚ್ಬೋದು. ಆದ್ರೆ ನಾ ಇಲ್ಲಿ ನಾರ್ಮಲಾಗಿ ಎಣ್ಣೆನೇ ಹಚ್ಲತ್ತೀನಿ ರೀ. ಈಗ ಚಪಾತಿಗೆಲ್ಲ ನಾವು ಸ್ವಲ್ಪ ಎಣ್ಣೆ ಕಮ್ಮಿ ಹಚ್ಚರ್ನು ನಡೀತದ್ರಿ. ಆದ್ರೆ ಪರೋಟಾಗ ಸ್ವಲ್ಪ ಎಣ್ಣೆ ಆಯಿತು, ಬೆಣ್ಣೆ ಆಯಿತು, ತುಪ್ಪ ಆಯಿತು, ಸ್ವಲ್ಪ ಜಾಸ್ತಿ ಇದ್ರೆ ಟೇಸ್ಟ್ನು ಚಲೋ ಬರ್ತದೆ. ಇಲ್ಲಪ್ಪ ಕಮ್ಮಿನೇ ಇಷ್ಟ ಅಂತಂದ್ರೆ ಕಮ್ಮಿನ ಹಚ್ಕೊರಿ ನಡೀತದೆ. ಆದ್ರೆ ಪರೋಟ ಚಲೋ ಟೇಸ್ಟ್ ಬರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಚ್ಚಿರ ಟೇಸ್ಟ್ ಬರ್ತದೆ ನಮ್ಮ ಪರೋಟ ಇಲ್ಲಿ. ಈಗ ನೋಡಿರಿ, ಈ ಕಡೆ ಅಂತೂ ಕಂಪ್ಲೀಟಾಗಿ ಬೇಯ್ತದ್ರಿ. ಈಗ ಎರಡು ಸೈಡು ಪರ್ಫೆಕ್ಟಾಗಿ ಈಗ ಬೇಯ್ದದ ನಮ್ಮ ಪರೋಟ. ಮತ್ತೇನಿಲ್ಲ ರೀ, ಈಗ ನಮ್ಮದು ಸ್ಪೈಸಿ ಸ್ಪೈಸಿ ಇಲ್ಲಿ ಕೊಬ್ಬರಿ ಪರೋಟ ರೆಡಿ ಆಗ್ಯದ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ. Thank.